ಮಾಡ್ಸಿದ್ದೀನಿ
ಹಾ
ಇಲ್ಲಿ. ಎಲ್ಲಿ ಹೇಳ್ರಿ?
ಅಲ್ಲ, ಇವರು ಇದು ಜನ ಇವಾಗ ಜನ ಇದು ಮಂಜಣ್ಣ ನೀವೆಲ್ಲ ಜೊತೆಲೇ ಇದ್ದೀರಣ್ಣಕ್ಕ?
ಯಾವ ಮಂಜಣ್ಣ?
ಅದೇ ನಮ್ಮ ಆಚಾರ್ಯ ಮಂಜಣ್ಣ ಅವ್ರ ಹೆಂಗ ಸಾಲವ್ರ?
ಅಲ್ಲ ರೀ, ನಾನು ಲಲ್ಲಿ.
ಅಯ್ಯ ನಿಮ್ಮ ಮಂಜಣ್ಣರೇ.
ಅಲೋ, ನಾಳಿಕೆ ಪೂಜೆ ಮಾಡಿಕೊಂಡಿದ್ದೀನಿ ಆಂಜನೇಯ ದೇವಸ್ಥಾನದಲ್ಲಿ.
ಓ
ಆಂಜನೇಯ ದೇವಸ್ಥಾನದಲ್ಲಿ ಮಟನ್ ಊಟ ಮಾಡಿಕೊಂಡಿದ್ದೀವಿ.
ಓ
ಮರಿ ಎಲ್ಲ ತಗೊಂಬಂದಿದ್ದೀವಿ ಅಂದರೆ ಅಲ್ಲಿಗೆ ಬಂದ್ಬಿಡ್ರಿ. ನಿಮ್ಮ ಫ್ರೆಂಡ್ಸು ಯಾರ್ಯಾರು ಇದ್ರೆ ನಿಮ್ಮ ಫ್ರೆಂಡ್ಸು ಎಲ್ಲ ಇದ್ರೆ ಕರ್ಕೊಂಬನ್ರಿ.
ಯಾವ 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 ಆಂಜನೇಯನ ದೇವಸ್ಥಾನ?
ಇಲ್ಲಿ ಇದ್ರ ಹತ್ರ, ಯಾವ್ದೋ ಕುದೂರ್ ಹತ್ರ
ಆಯ್ತು, ನಮ್ದು ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವ್ ಯಾರ ತಗೋ ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ವಿ, ಕಟ್ ಮಾಡಿ.
ನೋಡ್ರಿ. ಅವೆಲ್ಲ ಬಿಟ್ಬಿಡ್ರಿ ನರಸಿಂಹರಾಜು. ಏನು ಅಂದರೆ
ಹಾ
ನಾನು ಪ್ರೀತಿಯಿಂದ ನಿನ್ಗೆ ಇಷ್ಟ ಇರೋದಕ್ಕೆ ನಾನು ಫೋನ್ ಮಾಡಿ ಹೇಳಿರೋದು. ಅಲ್ಲಿಗೆ ಬಾ, ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ. ಅಭಿಷೇಕ ಎಲ್ಲ ಮಾಡಿಸಿ, ಹಾಂ, ನಿನಗೂ ಒಳ್ಳೇದಾಗಲಿ ನನಗೂ ಒಳ್ಳೇದಾಗಲಿ. ಅಲ್ಲೇ ಒಂದು ತಾಳಿ ಕಟ್ಬಿಡಿವಂತೆ ನನಗೆ ನಾಳೆ. ಆಮೇಲೆ ಇಬ್ಬರು ಸಂಸಾರ ಮಾಡ್ಕೊಂಡು ಹೋಗೋಣ.
ಈಗ ಮಕ್ಳು ಮರಿ ಅವರು ಲಾರಿ ಡ್ರೈವರ್ ಎಲ್ಲಾನ ಅವ್ರ ಅಮ್ಮ ನಿಮ್ಮ ಅಮ್ಮ ದೆಂಗ್ಸಿದ್ದವ್ರು.
ಲಾರಿ ಡ್ರೈವರ್ ಹಾಳಾಗೋದ್ರು ಹೋಗ್ತಾನೆ ಅವ್ನು, ಬ ಎಲ್ಲನ ಆಕ್ಸಿಡೆಂಟಾಗಿ ಸತ್ತೋಗ್ಲಿ. ಮಗ ಇರೋದಕ್ಕೆ ಒಂದು ನೋಡ್ಕೊಂಡು ನಾವಿಬ್ರು ಸಂಸಾರ ಮಾಡ್ಕೊಂಡು ಕೂಡ್ ಬಾಳ್ಕೊಂಡು ಹೋಗೋಣ. ನಾನು ವಿಶಾಲಕ್ಕ ಎಲ್ಲ ಕೂಡಿ.
ಏ ಕಳಿಯಕ್ಕ ಈಗ ಯಾರು ನಮ್ಮ ಫ್ರೆಂಡ್ ಮಾಡವ್ರೆ ನಿಮ್ಮ ಮನೆ ನಿಮ್ಮ ಇದಕ್ಕೆ ನೀ
ಆ
ನಮ್ಮ ಫ್ರೆಂಡ್ ಮಾಡಿ ಥೋ ತಲೆ ಕೆಡ್ಸಿಕ್ತಿಯಲ್ಲ ನಿಮ್ಮ ಅಮ್ಮನ. ಆ ಹುಡುಗ ನಮ್ಮ ಹುಡುಗ ಮಾಡೈತೆ.
ಯಾವ ಹುಡುಗ?
ಎತ್ತೋದ್ರು ಬೆಕ್ ಮಾಡ್ದಂಗ್ ಮಾಡ್ತೀರ ನಿಮ್ಮ. ಅದೆಂತದ ಬೇರೆ ನಾಟ್ ಮಾಡಿದ್ರು ನಮ್ಮ ಹುಡುಗರು.
ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಇಬ್ರಿಗೂ ಒಂದೇ ಮನೆ ಮಡಿಕಳ್ರಿ.
ಅವ್ರ ಯಾರ ನಮ್ಮ ಹುಡುಗ ಮಾಡೈತೆ ಇಕ್ಕಾಕ ನೀನ್ ಸಾಕು.
ಏ ನೀನು ಹೇಳು, ನಾಳೆಗೆ ಹಬ್ಬಕ್ಕೆ ಬತ್ತೀಯ ಇಲ್ವಾ ಅಲ್ಲಿಗೆ ಊಟಕ್ಕೆ?
ಏ ನಾವೇನಕ್ಕೆ ಬರೋಣ, ನಾವು ನಾವು ಅದು ಮಾಗಡಿ ನಮ್ಗೇನ್ ನಮ್ಗೆ ಏನಕ್ಕೆ ಬರೋಣ? ನಮ್ಮ ದೇವ್ರಲ್ಲಿ ಸೂರ್ಯ ಹನುಮಂತರಾಯ ದೇವಸ್ಥಾನ ಐತೆ ಇಲ್ಲಿ ಬೈಲ.
ಈಗ ಶೂಲ ಹನುಮಂತರಾಯ ದೇವಸ್ಥಾನದಿಂದ ಒಂದು ಮೂರು ಕಿಲೋಮೀಟ್ರ್ ಮುಂದಕ್ಕೆ ಬಾ, ಅಲ್ಲೆಲ್ಲ ಮಾಡ್ಕೊಂಡು ನೋಡು. ಗಂಡ ಹೆಂಡ್ತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು.
ಸೊ ಹುಡುಗ ಎತ್ತೋತಪ್ಪ ಫೋನ್ ಮಾಡಿತ್ತು ಮಂಜಣ್ಣ, ಇದೇನು ಈ ಕರ್ಮ ಒಂದು ತಾಯಿನ ಇದನ್ನ ಅದ್ ಹೆಂಗೆ ಮಾಡೋದು? ನಾಟ್ರಿ ಜಬ್ಬಲ್ಲಿ ಮಾಡ್ಬೇಕು.
ಹಾ, ಹಲೋ, I love you ಅಂದ್ರೆ?
ಏನು ಮಾತಾಡಕ್ ಹೋದೆ, ಅದನ್ನು ಹಾಳು ಮಾಡಿದ್ರು ನಮ್ಮ ಪಾಪ. ಅವ್ರ ಗಂಡ ಹೆಂಡತಿ ಜಟಿಲ ಅವ್ರೇನು ಅಂತ ಕೇಳೋಣ ಅಂತ ಮಾಡಿದೆ.
ಹಲೋ
ಹ್ಮ್
ಹಲೋ,
ಏ ಓ ಇದು ಕಟ್ ಮಾಡಿ ಇದನ್ನು ಇದು ಮಾಡ್ಕೊಳ್ರಿ ನೀವು.
I love you ಅಂದ್ರೆ?
ಅಯ್ಯ ಒಂದ್ ತಾಯಿನ ಹಾಕಿ I love you ನಂಗ್ ಇದು ಆ
I love hello I love you I love you I love you.
ಏ ಕೊಡು.
ಐತೆ ಹುಡುಗ ನಮ್ಮ ಮಂಜು ಅಂದ್ರು.
ಹಾಂ, ಹಲೋ, ಅಕ್ಕನ ಅಕ್ಕನ ಮಾ ಬಂದಿರೋದು, ಅಕ್ಕನ ಮಾತಾಡ್ತಾ ಇರೋದು.
ಕಟ್ ಮಾಡಿ ಯಾಕ ನೀವು ನಿಮ್ಮ ಹೊರಡಕ್ಕ ನೀನ್ ನಿಮ್ಮ ಅಮ್ಮನ್ ಈಗ ನಾನು ತುಣ್ಣಕ್ಕೆ ಹೋಗಿ ತಾಯಿನ ಅಕ್ಕ್ಯಾಯ.
ಅಕ್ಕ ಅಕ್ಕಂಗೆ ಕೊಡಿ ಅಂದರೆ ಮಾತಾಡ್ತೀನಿ.
ನನ್ ಡ್ರಾಯರ್ ಐತೆ ಅಂದ್ರೆ ನಿಮ್ದು ಡ್ರಾಯರ್ ಐತೆ ನಂದು
ಹಾಂ
ನಂದು ಡ್ರಾಯರ್ ಐತೆ, ಒಂದ್ ಕಟ್ ಮಾಡಿ.
ನೋಡ್ರಿ, ಇಂಥ ಸುಖ ಎಲ್ಲಿ ಬರುತ್ತೆ? ಆ ಕಡೆ ಅಕ್ಕ, ಈ ಕಡೆ ತಂಗಿ, ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ?
ಓ ಅಮ್ಮನ್ ಕರ್ಮ ಹುಡುಗ ಮಾಡಿತ್ತಲ್ಲ ಎತ್ತೋದ್ರು. ಹ್ಮ್ ಕಟ್ ಮಾಡಿ ಅಕ್ಕ ನೀವು ದೇವ್ರು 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 ಮಾಡ್ರಿ ನೀವು.
ಇಲ್ಲ, ಇಲ್ಲಿ ಕೇಳಿಲ್ಲಿ, ಅಕ್ಕಂಗೆ ಕೊಡು, ನಾನು ಅಕ್ಕಂಗೂ ಹಬ್ಬ ಕರಿತೀನಿ ನಾಳಿಕೆ.
ಚಡ್ಡಿ ಐತೆ ನಮ್ದು ಅಲ್ಲ, ಇದು ಡ್ರಾಯರು ನೀವು ಕಟ್ ಮಾಡಿ.
ನಾನು ಇಲ್ಲ, ಹಂಗೆಲ್ಲ ಮಾತಾಡಬಾರ್ದು. ಅಕ್ಕಂಗೆ ಕೊಡು, ಪೂಜೆ ಕರಿತೀನಿ ನಾಳೆಯಿಂದ, ಅಕ್ಕ ಬರಲಿ.
ಸಣ್ಣಗೆ ಮಳೆ ಏನಕ್ಕೆ ಐತ್ರಿ? ಓ
ಏನನ ಬರಲಿ, ನಿಮ್ಮ ಮನೆ ಹಾಳಾಗೋಗ ಕೊಡು ಅಕ್ಕಂಗಿಲ್ಲ ಮಾತಾಡು. ಏನ್ ನಿಂಗೆ ಏನು ಬಂದಿದ್ದು ದೊಡ್ಡರಾಗ?
ಥೂ ತಾಯಿನ ಏನ್ ಕರ್ಮ ಮಾಡಿದ್ವು ನಮ್ಮನ್ನ ಆಕೆ. ಈ ಮುಂಚೆ ಗುಟ್ಟಿ ನಿಮ್ಮ ಆಸ್ಪತ್ರೆಗೆ ಆಸ್ಪತ್ರೆಗೆ ಹೊರಟೋದ್ರು ಅಂದ್ರೆ ನಿಮ್ಮ ಅವ್ವ ಹೂವಣಿ ಹೂವಣಿ ಮಣ್ಣಿ ಹೂವಣಿ ಮಣಿ ನಿಮ್ಮ ಅವ್ವ.
ಅವು ಅವು ಕೊಡ್ಲಾ, ಅವು ಕೊಡ್ಲಾ ಫೋನು?
ಅಯ್ಯ ನಿಮ್ಮ ಅಮ್ಮನ್ನ ಬೇರೆ ಯಾರನ್ನ ಆದ್ರೆ ನಿಮ್ಮ ಅಂತ ಅವ್ವ ಅಪ್ಪ ಬೆಂಕಿ ಮಣ್ಣು ಬೆಂಕಿ ಬಿಡೋರು ನೀವು ನೀವು
ತಡಿ ಅಮ್ ತಡಿ ಅಮ್ಮಂಗೆ ಕೊಡ್ತೀನಿ. ಹೇಳಪ್ಪ ನರಸಿಂಹಪ್ಪ. ಹಲೋ,
ಇದು ನಿಮ್ದು ನಿಮ್ದು ಯಾವ ಗ್ರೂಪ್ ಅಕ್ಕ ರಕ್ತ?
ನಾನು ಕಣಪ್ಪ ಶಾರದಮ್ಮ.
ಅಲ್ಲ, ಯಾವ ರಕ್ತ ನಿಮ್ದು ಗುಂಪು, ರಕ್ತ ಗುಂಪು?
ಯಾವ್ದನಾಗ್ಲಿ ನಾಳಿಕೆ ಪೂಜೆ ಮಡಿಕೊಂಡಿದ್ದೀವಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ. ಗಂಡ ಹೆಂಡ್ತಿ ಇಬ್ರು ಬರ್ರಪ್ಪ, ಬಂದ್ಬಿಟ್ಟು ಪೂಜೆ ಕುಂತ್ಕೊಂಡು ಪೂಜೆ ಯಶಸ್ವಿಯಾಗಿ ನಡೆಸ್ರಿ. ಮರಿಗೆಲ್ಲ ಕಡಿಯುವಂತ ನೀನೇ ಬಾ.
ಇದು ಅವ್ರ ಅವ್ರಿಗೆ ಇವ್ರಿಗೆ ನಿಮ್ಮ ಇವ್ರ ಮಗಳಿಗೆ ಹೇಳ್ಬಿಡಕ್ಕ ನೀನು, ಹಿಂಗ ಹಿಂಗಾದ್ರೆ ಹಿಂಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಅಕ್ಕಪಕ್ಕದಾಗ ಎಲ್ಲ ಮನೆಗಳಿದಾರೆ, ಸಣ್ಣೊಂದು ಎಲ್ಲಾ ಕೇಳಿಸ್ತೈತಿ ನಾವ್ ಮಾತಾಡೋದು.
ಅಯ್ಯೋ ಹ್ಞೂ ಈಗ ಒಂದು ಕೆಲಸ ಮಾಡು, ನೀನು ಬಾ ಬೆಳಿಗ್ಗೆ ಅಷ್ಟೊತ್ತಿಗೆನೆ. ಹಾಂ, ಸ್ನಾನ ಮಾಡ್ಕೊಂಡು ಇಲ್ಲೇನೆ ಬಿಳಿ ಪಂಚೆ ಬಿಳಿ ಶರ್ಟ್ ಎಲ್ಲ ತಂದಿರ್ತೀವಿ, ಇಕ್ಕೊಂಡು ಅಲ್ಲಿ ಹೋಗಿ ಪೂಜೆ ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೇಕಾರೆ ಸಾಯಂಕಾಲಕ್ಕೆ ಹೋಗಿವಂತೆ.
ಹಾ ಹಾ ಹಾ
ಬೇಕಾರೆ ನೋಡಪ್ಪ ನರಸಿಂಹಪ್ಪ, ಬೇಕಾರೆ ನಿಮ್ಮ ಮನೆಯವ್ರನ್ನೂ ಕರ್ಕೊಂಬ, ಊಟ ಮಾಡ್ಕೊಂಡು ಹೋದ್ರು ಹೋಗ್ಲಿ.
ಹಾ
ಬೇಕಾದ್ರೆ ಒಂಚೂರು ಕವರ್ಗೆ ಪವರ್ಗೆ ತುಂಬ್ಕೊಂಡು ಹೋದ್ರು ಹೋಗ್ತಾರೆ.
ಓಯ್ ಅಮ್ಮ, ನಿಮ್ದು ಕಸಬ್ ಬಿಟ್ಟು ನಿಮ್ದು ಕಸಬ್ ಬಿಟ್ಟು ನೀವೇ ಮೂರ್ ದಿನ ಬೇಕಾದ್ರೆ ಊಟ ಮಾಡಿ.
ಹಾಂ ಹಾಂ
ನಮ್ಗೆ ದೇವ್ರು ಹಂಗ್ ತುಂಬ್ಕೊಂಡ್ ಕವರ್ ತುಂಬ್ಕೊಂಡು ಹೋಗಂತದ್ ಏನ್ ಆಗಿಲ್ಲ ನಮ್ಗೆ.
ಹಾಂ
ಮೂರ್ ದಿನ ಅಂದ್ರೆ ನಾಲ್ಕು ದಿನ ಊಟ ಮಾಡಿ, ನಾನ್ ಬರೋದು ಇಲ್ಲ, ನೀವು ಬಾ ಅಂತ ಅಂತ ಅನ್ನಕ್ ನಾನೇನಕ್ ಬರ್ಲಿ ಅಲ್ಲಿಗೆ?
ನೀವು ಯಾಕೆ ಅಂದರೆ ನಮ್ಮ ನನ್ನ ಮಗಳನ್ನ ಕಟ್ಕೊಂಡಿದ್ಯಲ್ಲ, ನನ್ನ ಮಗಳು ಜೀವನ ಹಾಳಾಗೋಗ್ಬಿಡ್ತೈತಲ್ಲ, ನಾವು ನಿನ್ಗೊಳ್ಳೇದಾಗ್ಲಿ ಅಂತ ತಾನೇ ಮಾಡಿಸ್ತಿರೋದು.
ಈಗ ಇದು ದುಡಿಮೆ ಎಷ್ಟು ಕೊಟ್ಟವ್ರು ನಿನ್ಗೆ ಅಲ್ಲೇ ತಂದು?
ಎಷ್ಟನ್ನ ಕೊಡಲಿ, ನೀನು ಅಳಿಯಂದ್ರು ನೀನು ಅತ್ತೆಗೆ ಮರ್ಯಾದೆ ಹಿಂಗೆಲ್ಲ ಕೊಟ್ಟು ಮಾತಾಡೋದು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ನೀನು.
ಹಾ ನಾನೇ ಮಾತಾಡಿದೆ.
ಏನು ಮಾತಾಡ್ದೆ? ಸರಿಗೆ ದೊಡ್ಡವರು ಚಿಕ್ಕವರು ಅಂತ ಸರಿಗೆ ಮಾತಾಡೋದು ಕಲ್ತ್ಕೊ ನೀನು. ಯಾಕೆ ಆ ಥರ ಮಾತಾಡ್ತಿದ್ಯಾ?
ಓ ಅಮ್ಮ, ನೀನು ಮಕ್ಳಿಗೆ ಅಚ್ಚುಕಟ್ಟಾದ ಬುದ್ಧಿ ಕಲ್ಸು.
ಏನು ಮಾ ಏ ನನ್ನ ಮಗಳು ಅಂಥದ್ದು ಹೇಳ್ಸ್ಕೊಳಂಥದ್ದು ಏನು ಕೆಟ್ಟದ್ದು ಮಾಡಿಲ್ಲ.
ನಮ್ಗೆ ನಿನ್ನ ನಿನ್ನಂತ ಹೇಳಿಸ್ಕೋಬೇಕಾಗಿಲ್ಲ ನಾವು.
ಏನು ಮಾಡಲ್ಲ, ನೀನು ಲವ್ ಮಾಡೋಳೆ ಹೇಳು ಅಷ್ಟೇನೆ. ಪ್ರಪಂಚದಾಗ ಯಾರೂ ಮಾಡಿಲ್ದು ಮಾಡೋಳ ನನ್ನ ಮಗಳು.
ನಾವು ಅವ್ರನ್ನ ಇದುವರೆಗೂ ಕಣ್ಣೆತ್ತಿ ನೋಡಿಲ್ಲ ನಾನು.
ಯಾರನ್ನ ಯಾರನ್ನ
ನೀ ನಿಮ್ಮ ಮಗಳನ್ನ ಹಿಂಗ್ ಕಣ್ಣೆತ್ತಿ ನಾನು ನೋಡಿ ಇದುವರೆಗೆ ಅವ್ರು ಯಾರು ಅನ್ನೋದೇ ನೋಡಿಲ್ಲ ನಾನು.
ನ ಬಾ ನೀನು ಬಾ.
ನಮ್ಮನ್ನ ಯಾಕೆ ಇದು ನಮ್ಮನ್ನ ಯಾಕೆ ಇದು ಮಾಡಿ ಈಗೀಗ ಡ್ರಾಯರಿಕೆ ಅಂತ ಇರೋದು ನಾನು.
ಯಾಕೆ ಏನಾಗಿದ್ದು ಡ್ರೈಯರ್ ತಾಂಡ್ ಇಕ್ಕಂಬೇಕಾಯ್ತು ನಿಂಗೆ, ನಿಕ್ಕಂಬೇಡ ಅಂತ ಹೇಳಿದ್ಲ ನನ್ನ ಮಗಳು.
ಅಲ್ಲಲ್ಲ ಹೇಳಿದ್ದು, ಒಬ್ಬೊಬ್ರು ಮನೆ ತೆಗೆದು ಬಿಡ್ತಾರ ಅವರು. ಅಂತವ್ರಿಗೆ ನೀವು ಇದು ಮಾಡಿ ನಾನು ನಿಮ್ಮ ಮನೆ ತಗ ಊಟಕ್ಕೆ ಬರೋಣ ದೇವ್ರಿಗೆ.
ಬಾ ನೀನು, ನನ್ನ ನನ್ನ ಮಗಳನ್ನ ನೋಡಲಿಲ್ಲ, ನನ್ನ ಮಗಳನ್ನ ಮುಟ್ಟಿಲ್ಲ ಅಂತ ಪ್ರಮಾಣ ಮಾಡಿ ಬಾ ಬೆಳಿಗ್ಗೆ.
ಎಲ್ಲಿ ಬರ್ಬೇಕು ಹೇಳಿ, ಯಾವ ದೇವಸ್ಥಾನದಾಗ ಬರ್ಬೇಕು?
ಬಾ ಇಲ್ಲಿ ಕದ್ರಿ ನರಸಿಂಹಸ್ವಾಮಿ ತಗ ಬಾ.
ಬರ್ರಿ ನಡ್ರಿ, ನಾನು ತಿರ್ಗಾ ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ಬೇಕು?
ಇಲ್ಲ ತುಮಕೂರಿಂದ ಒಟ್ಟಿಗೆ ಹೋಗನ್ ಬಾ.
ಹಾ, ಅದಕ್ಕೆ ಅದೇ ನಡ್ಸ್ಕೊಂಡು ತಿರ್ಗಾ ನೀವು ಹೋಗೋ ದಾರಿಗೆಲ್ಲ ನಿಮ್ಗೆ ಏನ್ ಆಗ್ಬಿಡ್ತೈತೆ. ಹಂಗ ಸುಳ್ಳು ಸುಳ್ಳು ಆಣೆ ಮಾಡಿರಿ.
ಅಲ್ಲ, ನೀನು ನನ್ನ ಮಗಳನ್ನ ಜೀವನ ಹಾಳು ಮಾಡಿಲ್ವ ನೀನು?
ನಿಮ್ ಮನೆ ಅದೇ ನಮಗೆ ಹೆಂಗಂದ್ರೆ
ಆ ಹಂಗಾರೆ ನೀನು ಏ ನೀನು ಏನೇನು ಮಾಡಿದ್ಯಾ ಮಾರ್ಕೆಟಾಗೆ?
ನಮ್ಗೆ.
ಅವ್ನು ರಂಗಸ್ವಾಮಿ ಎಲ್ಲ ಹೇಳವನೆ. ನೀನು ಏನೇನು ಚಂಗ್ಲು ಎಲ್ಲೇನು ಕದ್ ಕುಡ್ದು ಪಡ್ದು ಏನೇನು ಮಾಡಿಕೊಂಡಿದ್ಯಾ, ಯಾವಳ ಯಾವಳು ಭಾಳ ಹಾಳು ಮಾಡಿದ್ಯಾ. ಅವಳು ಯಾರೋ ಲಕ್ಷ್ಮಮ್ಮ ಅಂತ ದುಡ್ಡು ಇಸ್ಕೊಂಡು ಚೆನ್ನಾಗಿ ಮುಂಡಾಗ ಮೋಸ್ತಿದ್ಯಾ ಅಂತ ಅವಳಿಗೆ.
ಹಾ, ಅದಕ್ಕೆ ನಿನ್ ಕೈ ನಿನಗೆ ಕೊಡೋಣ, ನಿನಗೆ ಕೊಡೋಣ.
ಏನು ಅದಕ್ಕೆ ನಾ ಏ ನೀನು ನೀನು ಗಂಡ್ಸತ್ತವ್ರನ್ನ ಅವ್ರನ್ನ ಇವ್ರನ್ನ ನೋಡ್ಕೊಂಡು ಬೋಳಿ ಮಗ ನೀನು. ಅವ್ರ ಇವ್ರ ದುಡ್ಡಾಗ ಒಡವೆ ಮಾಡಿಸ್ಕೊಂಡು ಹಾಕೊಂಡು ಓಡಾಡ್ತಿರೋದು ನಮಗೆಲ್ಲ ಗೊತ್ತೈತೆ. ಅವೆಲ್ಲ ಬಿಡು. ನನ್ನ ಮಗಳು ನೀನು ತುಂಬ ಇಷ್ಟಪಟ್ಟವಳೆ, ಬಂದು ಸಂಸಾರ ಮಾಡು. ಇಲ್ವಾ ಹಂದಿ ತಾಂಡೋಗಿ ಕುಯ್ದು ನಿನ್ನ ಕೈಯ ಕಾಲ ಬಿದ್ದೋಗಿ ಮಾಡ್ಬಿಡ್ತೀವಿ. ಅದೆಲ್ಲ ಮಾಟ ಮಂತ್ರ ಮಾಡಿಸಿ.
ಹಂದಿ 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 ನನ್ನ ಹಾಕುವು, ಹಳ್ಳಿ ನನ್ನ ಹಾಕುವು.
ಹ್ಞೂ ಹ್ಞೂ
ಮೇಲೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವ್ರೆ, ನಮ್ಮ ಮನೆ ದೇವ್ರ ಕದ್ರಿ ನರಸಿಂಹಸ್ವಾಮಿ ಐತೆ, ಸಿಕ್ಕಂದೂರು ಚೌಡೇಶ್ವರಿ ಐತೆ, ಆ ನಿಮಿಷಾಂಬ ದೇವರಿದೆ, ನಿಮಿಷಾಂಬ ದೇವರಿದೆ.
ಹ್ಞೂ ಲೇ
ನಾವು ನಂಬಿರೋ ದೇವ್ರುಗಳು ಭಗವಂತ ಭೂಮಿ ತಾಯಿ ಇದೆ.
ನಿಮಿಷಾಂಬ ದೇವ್ರು ಎಲ್ಲಿರೋದು?
ನಿಮ್ಗೆ ನೋಡೋ, ನೀವು ಅಲ್ಲಿನ ತನಕ ಅದೆಲ್ಲ ಮಾಡ್ಸಿ ನಮ್ಗೆ ಮಾಡ್ಸಿದ್ರೆ ನೀವು ಮೂರು ದಿನ ಮೂರಾಗ ನೀವು ನುಣ್ಣಗೆ ಹಾಳಾಗ್ ಹೋಗ್ತೀರಾ.
ಏ ಏ ನಿಮಿಷಾಂಬ ದೇವಸ್ಥಾನ ಎಲ್ಲಿರೋದು?
ನಾವು ನಿಮ್ಮನ್ನ ನೋಡೇ ಇಲ್ಲ ನಾವು. ನಿಮಿಷಾಂಬ ದೇವಸ್ಥಾನ ಇರೋದು ಮಂಡ್ಯ ಮಂಡ್ಯದ ಹತ್ರ ಶ್ರೀರಂಗಪಟ್ಟಣದ ಹತ್ರ ಐತೆ ನಿಮಿಷಾಂಬ ದೇವರು.
ನೋ
ಅಲ್ಲಿ ಪವಿತ್ರ ಸ್ನಾನ ಮಾಡಿ ನಾವು ಪೂಜೆ ಮಾಡಿಸ್ಕೊಂಡ್ ಬರೋದು, ಒಳ್ಳೇದ್ ಮಾಡುವಂತ ಅಂತದ ನೋಡಿದ್ವಿ.
ನೋಡಿದ್ಯಾ ನೋಡಿದ್ಯಾ? ಯಾರ ಜೊತೆ ಹೋಗಿದ್ರಿ?
ಯಾರ ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗಿದ್ರು ನಮ್ಮನ್ನ. ಆ ಅಂತರ್ ದೇವರೆಲ್ಲ ಆಶೀರ್ವಾದ ಐತೆ, ನಮ್ಗೇನು ಆಗಲ್ಲ, ನೀವ್ ಏನೇ ಮಾಡ್ರು ನಮ್ಗೆ ಏನು ಆಗಲ್ಲ ನಮ್ಗೆ.
ಯಾರು?
ಯಾರ ನಮ್ಮ ಹುಡುಗ ಕರ್ಕೊಂಡು ಹೋಗಿದ್ರು ನಮ್ ಫ್ರೆಂಡು.
ಈಗ ಅದೆಲ್ಲ ಇರಲಿ, ಬತ್ತಿ ಎಲ್ಲ ಕೇಳಕ್ ಹೋಗಿ ನಿನ್ನ ಹೆಂಡ್ರಿಗೆ ನಿನಗೆ ಕೈ ಕಾಲು ಬಿದ್ದೋಂಗೆ ಮಾಡೋಣ.
ಹಾ, ನಿಮ್ಮ ಅವ್ನ್ ಕೇಸಾಗ್ ಮಾಡ್ತೀನಿ ತಾಯಿ ತುಳ್ಳಿನ ಸುಮ್ನೆ ಕೆಟ್ಟನಿ. ಮತ್ತೆ ಅಲ್ಲಿ ನೋಡೋದು ಏನೋ ಮಾಡ್ತೀನಿ ಅನ್ನೋದ, ಏನೋ ಮಾಡ್ತೀನಿ ಅನ್ನೋದು ನಿಮ್ಗೆ ಹೇಳ್ಬಿಟ್ಟು.
ಕಾಯ್ನಾಕ್ಯ ನಿಮ್ಮ ಅಮ್ಮ ಎಲ್ಲಿ ಕಾಯ್ಕೊಂಡಿದ್ರು ನಮ್ಗೆ? ನಿಮ್ಮ ಅಮ್ಮನ್ ನಮ್ಮ ಮನೆ ಈ ಹೊಲ್ಸ್ ಮಾತಾಡಂಗ್ ಮಾಡ್ರಿ, ನಾವ್ ಒಂದ್ ಕೆಟ್ಟ ಮಾತಾಡ್ತಿರ್ಲ ನಾವು. ನಿನ್ ಬಂದು ಆರೆ ಕೋಲ್ ಕರ್ದು ಬಿಡ್ತೀನಿ ನೀನ್ ಕಾಯ್ನಾಕ್ಯ.
ಲೇ ಆರೆಕೋಲು ಅದೇ ತಾಂಬಂದ್ ನಾವು ತಿಕ್ ತಿಕ್ಕಿ ಎಟ್ಟಿ ಅವ್ರಿವ್ರ ಮನೆ ಕಂಡವ್ರ ಮನೆ ಅವ್ರ ಗಂಡ್ಸತ್ತದವಳು ಲಕ್ಷ್ಮಿ ಮನೆಗೆ ಹೋಗಿ ದುಡ್ಡು ಇಸ್ಕೊಂಬಂದು ವಾಲೆ.
ಮುಂಡೆ ನಿಮ್ಮ ಅವ್ನ್ ಎಷ್ಟು ಹಾಳ್ ಮಾಡಿದ್ವಿ ಮುಂಡೆ ಗುಟ್ಟಿ ಮುಂಡೆ ನಮ್ಮ ಮನೇಲೆ ಹೊಲ್ಸ್ ಹೊಲ್ಸ್ ಮಾಡ ಹೋದ್ರಲ್ಲ, ಅಕ್ಕಪಕ್ಕದಾಗ ಒಬ್ರು ವ್ಯಾಪಾರಕ್ಕೆ ಬರ್ದಂಗ್ ಮಾಡಿದ್ವಿ.
ಹ್ಮ್
ಹ್ಮ್ ನಿಮ್ಮ ಅವ್ನ್ ಅಲ್ಲಿ ನಿಮ್ಮ ಅಮ್ಮನ್ ನಿಮ್ಗೆ ಮೊದ್ಲು ರಕ್ತ ಚೆಕ್ ಮಾಡ್ತೀವಿ ನೀವು ಎಷ್ಟು ನಿಮ್ ಮಿಂಡ್ರಿ ಗುಟ್ಟಿ ಮುಂಡೆ ನೀವು ಒಂದೊಂದು ಊರ್ ತೆಗ್ದಿದ್ರ ನೀವು.
ಹ್ಮ್ ಈಗ ಲೇ ನಿನ್ ಬಾಯಿಗೆ ಮಣ್ಣಾಕಲೇ ಲೊಕ್ಕ ಹೊಡ್ಸೈತೆ, ಕೊನೆಗೆ ನೀನ್ ಏನಾಗ್ ಸಾಯ್ತೆ ಗೊತ್ತಾ? ಆ ಗಂಡ್ಸತ್ತದ ದುಡ್ಡು ಇಸ್ಕೊಂತೀಯಲ್ಲ.
ನಿಮ್ಮಮ್ಮ ಏಯ್ ಎಕ್ಕಿ ಹಂಗೆ ನಿಮ್ಮ ಅವ್ನ ಅಚ್ಚುಕಟ್ಟಾಗಿ ನಿಮ್ಮ ಮಕ್ಳಿಗೆ ದುಡ್ಡು ಮಿಂಡ್ರಿ ಗುಟ್ಟಿ ಮುಂಡೆ.
ಏಯ್ ಮಿಂಡ್ರು ಗುಡ್ದ.